ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ. ಶಿವನೇ, ನಿನಗಾಗಿ ಸತ್ತವರನ್ನು ನಾನು ಒಬ್ಬರನ್ನು ಕಾಣೆ. ರಾಮನಾಥ ಎಂಬ ನುಡಿಯಂತೆ ನಿನಗಾಗಿ ಸತ್ತವರನ್ನು ನಾನು ಯಾರನ್ನು ನೋಡಿಲ್ಲ ಈ ಜಗದಲ್ಲಿ. ಯಾಕಂದ್ರೆ ಇದು ನನ್ನಂತ ಕಲಿಯುಗ, ಈ ಕಲಿಯುಗ ವೀರ ಪುರುಷನ ಕ್ರಾಂತಿಯುಗ.
ನನ್ನ ಸಮಯಕ್ಕೆ ತಕ್ಕಂತೆ ಶರಮಾಲೆ ಆಗಿ ನನ್ನ ಕೆಲಸ ಸಾಧನೆ ಆಗಬೇಕಾದರೆ ಇದು ಈಗಿನ ರಾಜಕೀಯ. ಈ ರಾಜಕೀಯ ಎಂಬ ಗಾನದಲ್ಲಿ ನನ್ನಂತವರ ಅಡಿಯಲ್ಲಿ ಹುಡಿಯಾಗಿ ಬೀಳಬೇಕಾದರೆ ಹಣ, ಹೆಣ್ಣು, ಹೆಂಡ ಈ ಮೂರನ್ನು ಬಳಸಲೇಬೇಕು. ತಾಳಕ್ಕೆ ತಕ್ಕಂತೆ ಕುಣಿಸಿಕೊಂಡು, ಕಾಲಕ್ಕೆ ತಕ್ಕಂತೆ ಬಳಸಿಕೊಂಡು, ತಾಳಕ್ಕೆ ತಕ್ಕಂತೆ ಕುಣಿದು ನನ್ನ ಕಾರ್ಯ, ನನ್ನ ಸೇಡು ತೀರಬೇಕಾದ್ರೆ ನನ್ನ ಅಂದಾಗ ನನ್ನ ರಾಜ್ಯಕ್ಕೊಂದು ಬೆಲೆ. ಇನ್ನು ಮುಂದೆ ತಾಸಿಗೊಂದು ಕೊಲೆ. ಮಾಂತ್ರಿಕ, ಏ ಮಾಂತ್ರಿಕ,
ಅದೇನಂದು ನಿಮ್ಮ ಬಾಯಿಲೆ ಹೇಳಿ, ಅದಕ್ಕೆ ಸದಾ ಉತ್ತರ ನನ್ನ ಕಡೆ ಇದೆ.
ಇವತ್ತಿನ ಸಂತೋಷ ಸಂಭ್ರಮಕ್ಕೆ ಗೆಳೆಯರ ಪಾರ್ಟಿ ಮೀಟಿಂಗ್ ಕರೆದಿದ್ನಲ್ಲ, ಅವರೆಲ್ಲ ಎಲ್ಲಿ ಬರ್ಲೇ ಇಲ್ಲಲ್ವಾ?
ಈಗಲೇ ಬರುವುದಕ್ಕೆ ಹೇಳ್ತೀನಿ ಗೌಡ್ರ. ಉಳಿದ ಕೆಲಸ ಸೀತಾಪತಿ ಮಾಡುತ್ತಿದ್ದಾರೆ. ಓಹೋ, ಮನೋಹರ ಅಂಗಡಿಯವರು ಬಂದ ಬಿಟ್ರು.
ನಮಸ್ಕಾರ ಗೌಡ್ರೆ, ನಮಸ್ಕಾರ.
Welcome mister Manohar, welcome. ನನ್ನ ಪಾರ್ಟಿಗೆ ಬಂದಿದ್ದಕ್ಕೆ ತಮಗೆ ಆತ್ಮೀಯ ಆದರ ಸ್ವಾಗತ.
ಈ ನಿಮ್ಮ ಮಾತಿಗೆ ನಾ ತುಂಬಾ ಆಭಾರಿಯಾಗಿದ್ದೇನೆ.
ಇಷ್ಟೇ ಯಾಕೋ ಮನೋಹರ, ನೀ ಮಾಡಿದ ಕೆಲಸಕ್ಕೆ ಮುಂದಿನ ದಿನಮಾನದಲ್ಲಿ ನನ್ನ ಸಮಾಜ ಸಂಸ್ಥೆಯಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ಟಿ ಸ್ವಂತ ನಿನ್ನ ಹೆಸರಿಗೆ ಬರೆದು ಕೊಡುವೆ. ಓಕೆ?
ಓಕೆ ಸರ್, ಓಕೆ ಸರ್, ಇದೇ ದೊಡ್ಡ ಕೆಲಸ ಬಿಡಿ ಸರ್. ನಾನು ಮಾಡಬೇಕಾದ ಕೆಲಸ ಇನ್ನೂ ಬೇಕಾದಷ್ಟಿದೆ. ಬರೀ ಆ ಶಶಿಧರನಿಗೆ ಮದುವೆ ಮಾಡಿ ಆ ಧರ್ಮರಾಜ ಬೀರನನ್ನು ಹೊರಹಾಕಿದರೆ ನಮ್ಮ ಕೆಲಸ ಮುಗಿದಂತೆ ಏನು? ಎಲ್ಲ ನೀವು ಇಷ್ಟಕ್ಕೆ ತೃಪ್ತಿ ಪಡಬೇಡಿ.
ಹೌದು ವೀರ, ಹೌದು ಮನೋಹರ, ಆ ಬೀರ ನನ್ನ ಕಾಲಲ್ಲಿ ಹುಡಿಯಾಗಿ ಬೀಳಬೇಕು. ಆ ನಂತರ ನಾ ಬಯಸಿದ ಭೂಮಿ ನನ್ನ ಕೈವಶವಾಗಬೇಕು. ಅಂದಾಗ ನನಗೆ ತೃಪ್ತಿ. ಅಲ್ಲಿಯವರೆಗೂ ನನಗೆ ಇಲ್ಲ, ನೀರಡಿಕೆ ಇಲ್ಲ.
ಅಷ್ಟೇ ಅಲ್ಲ, ಆ ನಿನ್ನ ತಂಗಿ ನಿನ್ನ ಮನೆ ಸೇರಬೇಕು. ನನ್ನ ಹೆಂಡತಿ ಎಲ್ಲಿದ್ದಾಳೆ ಎಂದು ಆ ಬೀರ ನಿನ್ನ ಮನೆ ಸೇರಬೇಕು. ಆಗ ಅವನ ಹೆಣ ನಿನ್ನ ನಡು ಮನೆಯಲ್ಲೇ ಆಗಬೇಕು. ಆ ನಂತರ ನಾವೆಲ್ಲ ಗಹಗಹಿಸಿ ನಗಬೇಕು.
ಅಂದಾಗ ನಮ್ಮ ಗೌಡ್ರ ಈ ನಾಡಿನಾಗ ಮಿರಿಯಾಕ ಸಾಧ್ಯ.
ಹೌದು, ಆ ಮಂಗಳಾಳಿಗೆ ಬಂದ ಸ್ಥಿತಿ ಆ ಬೀರನಿಗೆ ಬರಲೇಬೇಕು. ಮಾಂತ್ರಿಕ,
ಅದೇನಂತ ಹೇಳ್ರಿ ಗೌಡ್ರೆ? ನಿನ್ನ ತಂಗಿಯ ಲಕ್ಷ್ಮಿಯನ್ನ ಈಗಲೇ ಹೊತ್ಕೊಂಡ ಬೇರೆ ನಿಮ್ಮ ಮನೆಗೆ ಇಳಿಸಲ್ರ? ಇಲ್ಲ, ಆ ಧರ್ಮರಾಜ ಮನೆ ಹೊಟ್ಟು ಬಂದ ಬಿಡ್ಲ? ಇಲ್ಲ, ಆ ಬೀರನ ಹೆಣಮರಿ ಕಟ್ಟಿ ನಿನ್ನ ತಾತ
ಮಾಂತ್ರಿಕ, ಇದೆಲ್ಲ ಮಾಡುವ ಮುನ್ನ ಅವರೆಲ್ಲಿದ್ದಾರೆ ಎಂದು ಚೆನ್ನಾಗಿ ತಿಳಿದುಕೋ. ಇಲ್ಲ, ಆ ಶಶಿಧರನ್ನು ಈ ಪಾರ್ಟಿಗೆ ಕರೆಸಿ ಅವನಿಗೆ ಚೆನ್ನಾಗಿ ಕುಡಿಸಿ ಎಲ್ಲವನ್ನು ತಿಳಿಯುತ್ತಾ ಹೋಗೋಣ.
ಒಂದು ಮಾತು, ನೀವೇನಾದ್ರೂ ಮತ್ತು ಮುಡಿಸಿ ಮಾತಿನ ಬರದಲ್ಲಿ ಆ ಮಂಗಳಾಳ ಕೊಲೆ ಸುದ್ದಿ ಹೇಳಿಬಿಟ್ರೆ ಆ ಕೊಲೆಗಾರ ನಾನೇ ಆಗಿ ಸಿಕ್ಕಿಬಿಡ್ತೇನೆ.
ಅದಕ್ಕೆ ಯಾಕೆ ಗೌಡ್ರ? ಆ ಶಶಿಧರ ನಮ್ಮ ಹುಡುಗರುವಾಗ ಆ ಚಿಂತೆ ನಿನಗೆ ಬಿಟ್ಟು ಬಿಡ್ರ ಆ ಚಿಂತೆ. ಆಕಾಶನ ಮ್ಯಾಲ ಬಿದ್ರು ಈ ಭೂಮಿ ಹಿಂಬಾಗ ಆದ್ರ ಆ ಶಶಿಧರ ನಮ್ಮ ಮಾತ ತಪ್ಪುವುದಿಲ್ಲ.
ಹೌದು ಹೌದು, ಆ ಶಶಿಧರ, ಹೌದು, ಆ ಶಶಿಧರ ಅಧಿಕಾರವೇ ನನ್ನ ತಂಗಿಯ ಕೈವಶದಲ್ಲಿರುವಾಗ ನೀವು ಅಂಜುವ ಅವಶ್ಯಕತೆ ಇಲ್ಲ. ಬೇಗ ಸೀತಾಪತಿ ಕರೆದು ಈ ಕಾರ್ಯಕ್ಕೆ ಚಾಲನೆ ಕೊಡಿ.
ಬಂದೆ ಮನೋರ, ಬಂದೆ. ನಿಮ್ಮ ಹತ್ತಾಕ ಬಾಯ್ನು ತಮ್ಮ.
ನಮಸ್ಕಾರ ನಮ್ಮೂರಿನ MLA ಗೌಡ್ರಿಗೆ.
ಓಹೋ, ಬನ್ನಿ ಸಾಹೇಬ್ರೆ, ನೀವು ನನ್ನ ಪಾರ್ಟಿಗೆ ಬಂದಿದ್ದಕ್ಕೆ ಆದರದ ಆತ್ಮೀಯ ಸ್ವಾಗತ. ಹಾ, ಕುಳಿತುಕೊಳ್ಳಿ. ಹಾ, ತಮ್ಮ ಡ್ಯೂಟಿ?
ತಮ್ಮ ಕೃಪೆಯಿಂದ ಚೆನ್ನಾಗಿ ನಡೀತಿದೆ ಸರ್. ತಾವು ನನ್ನ ಪಾಲಿನ ದೇವರು ಸರ್, ದೇವರು.
ಇಷ್ಟ ಮಾಡ್ತು ಅಪ್ಪ, ಇಷ್ಟ ಮಾಡ್ತೀಯ. ಮುಂದೆ ನೀವು ಮುಖ್ಯಮಂತ್ರಿ ಆದ್ರ ನಾನ ನಿಮ್ ಪಿಯಾರಿ ಅಪ್ಪ. ಆದ್ರ ಈ ಅಪ್ಪ ಜಿಲ್ಲಾಧಿಕಾರಿ ರೀ.
ಸೀತಾಪತಿ ಅವರು ಹಾಸ್ಯ ಮಾಡೋದ್ರಲ್ಲಿ ಚತುರರು, ಮಾತಿಕರರು ಮೈ ಮರೆಯವರು.
ಅಂದಾಗ ನಡ್ದೈತು ಅಪ್ಪ ಈ ಬಳಗದ ಬಲ. ಏ ಏ ಏ ಮಂತ್ರಿಕ, ಏನ್ ನೋಡ್ಕೊತಿತ್ತಿಲ್ಲ? ಬಡ ಬಡ ಆ ಬಾಟ್ಲಿ ಎಲ್ಲ ವ್ಯವಸ್ಥೆ ಅಲ್ಲ.
ಗಿಲಿಕಾಯಿ ಕೊಡ್ರಲ್ಲ.
ಹಿಡಿಲಪ್ಪ, ಹಿಡಿಯ.
ಏನ್ ತಗೊಂಬನ್ರ?
ಆ ಒಂದು ನಿನಗ ಒಡವೆ ಸಿಕ್ತು, ನಮಗ ಒಂದು IB ತಗೊಂಡ ಟೇಬಲ್ ಮೇಲೆ ವ್ಯವಸ್ಥೆ ಮಾಡ.
ಹಾ. ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಗಿಲಾಸ್ ಹಾಕ.